ವೆಣ್ಣಿಲ ಹಾಸಿನಿ ಇಬ್ಬರು ಅಕ್ಕ ತಂಗಿಯರು. ಅವರು ತುಂಬಾ ಬಡ ಹೆಣ್ಣು ಮಕ್ಕಳು. ತಂದೆ ಇಲ್ಲದ ಕಾರಣ ತನ್ನ ತಾಯಿಯಾದ ಶಾಂತಿಗೆ ವ್ಯಾಪಾರದಲ್ಲಿ ಸಹಾಯವನ್ನು ಮಾಡ್ತಾ ಇದ್ರು. ಇಬ್ಬರಿಗೂ ಮದುವೆ ವಯಸ್ಸು ಬಂದ ಕಾರಣ ತಾಯಿ ಶಾಂತಿ ಇಬ್ಬರಿಗೂ ಹುಡುಗನನ್ನು ನೋಡ್ತಾ ಇದ್ರು. ಆಗ ಮದುವೆ ಬ್ರೋಕರ್ ಪಟ್ಟಣದಿಂದ ಎರಡು ಸಂಬಂಧವನ್ನು ಹುಡ್ಕೊಂಡ್ ಬಂದ್ರು. ಪೇರಯ್ಯ ಶಾಂತಿ ಜೊತೆ, ಅಮ್ಮ, ಹುಡುಗ ದೊಡ್ಡ ಶ್ರೀಮಂತ ಮನೆ ಹುಡುಗ, ಹೈದರಾಬಾದ್ ಪಟ್ಟಣದಲ್ಲಿ ತುಂಬಾ ದೊಡ್ಡ ಕುಟುಂಬ. ಹುಡುಗನಿಗೆ ಅಮ್ಮ ಇಲ್ಲ, ಅತ್ತೆ ಕಾಟ ಕೂಡ ನಿಮ್ ಮಗಳಿಗಿರೋದಿಲ್ಲ. ತಂದೆ ಇದ್ದಾರೆ, ತಂಗಿ ಇದ್ದಾಳೆ, ತಂಗಿಗೆ ಮದುವೆ ಮಾಡಿ ಕಳ್ಸ್ಬಿಟ್ಟಿದ್ದಾರೆ. ಹುಡುಗನ ತಂಗಿ ಕೂಡ ತುಂಬಾ ಒಳ್ಳೆ ಹುಡುಗಿ, ಒಳ್ಳೆ ಸಂಬಂಧವನ್ನು ನೋಡಿ ಮದುವೆ ಮಾಡಿ ಕೊಟ್ಟಿದ್ದಾರೆ. ಹಾಗೆ ಹೇಳಿದಾಗ ಶಾಂತಿಯಮ್ಮ ಸ್ವಲ್ಪೊತ್ತು ಆಲೋಚನೆ ಮಾಡಿ, ಅಷ್ಟು ದೊಡ್ಡ ಮನೆ ಅಂದ್ರೆ ನಮ್ ಜೊತೆ ವರದಕ್ಷಿಣೆ ಕೇಳ್ತಾರೆ, ವರದಕ್ಷಿಣೆ ಕೊಡ್ಲಿಕ್ಕೆ ನಮ್ ಜೊತೆ 1 ರೂಪಾಯಿನೂ ಇಲ್ಲ. ನಾನು ನಿಮ್ ಜೊತೆ ಒಳ್ಳೆ ಸಂಬಂಧ ಹುಡ್ಕೊಂಬನ್ನಿ ಅಂತ ಹೇಳಿದಿಕ್ಕೆ ಇಷ್ಟು ದೊಡ್ಡ ಸಂಬಂಧ ಹುಡ್ಕೊಂಬಂದಿದ್ದೀರಾ? ಅಮ್ಮ, ನೀವೇನು ಚಿಂತೆ ಮಾಡ್ಬೇಡಿ, ಅವರಿಗೆ 1 ರೂಪಾಯಿ ಕೂಡ ವರದಕ್ಷಿಣೆ ಕೊಡ್ಬೇಕಾಗಿಲ್ಲ. ಹುಡುಗ ಕೂಡ ನಿಮ್ ಜೊತೆ ವರದಕ್ಷಿಣೆ ಏನು ಕೇಳಲ್ಲಮ್ಮ. ಹುಡುಗ ತುಂಬಾ ಒಳ್ಳೆ ಹುಡುಗ, ಮನೆ ಸೊಸೆ ಮನೆಗೆ ಬಂದು ದೀಪ ಇಟ್ರೆ ಅಷ್ಟೇ ಸಾಕು, ಅದೇ ಕೂಡ ಅವರು ಕೂಡ ಬಯಸಿರೋದು. ಸರಿ ಪೇರಯ್ಯ, ನೀವು ಇಷ್ಟೊಂದು ಹೇಳುವಾಗ ನಾನ್ ಬೇಡ ಅಂತ ಹೇಳ್ತೀನಾ? ನನ್ ದೊಡ್ಡ ಮಗಳನ್ನ ಕರೆದು ಕೇಳ್ತೀನಿ. ಅಮ್ಮ ವೆಣ್ಣಿಲಾ, ವೆಣ್ಣಿಲಾ ಹಾಗೆ ಅಂತ ಕರೆದ್ರು. ಆ ಹೇಳಿ ಅಮ್ಮ. ವೆಣ್ಣಿಲಾ, ನಿನ್ಗೆ ಹೈದರಾಬಾದಿಂದ ಒಳ್ಳೆ ಸಂಬಂಧ ಬಂದಿದೆ. ಆ ಸುತ್ತಮುತ್ತ ಊರಿನಲ್ಲೇ ಅವ್ರದ್ದೇ ದೊಡ್ಡ ಸಂಬಂಧ. ಅಮ್ಮ, ನಿಮ್ಮಿಷ್ಟನೇ ನನ್ನಿಷ್ಟ, ನಿಮ್ಮಿಷ್ಟನ ನಾನ್ ಯಾವತ್ತಾದ್ರೂ ಬೇಡ ಅಂತ ಹೇಳಿದೀನಾ? ತಥಾಸ್ತು, ನಾನು ಈ ಹುಡ್ಗನ್ ಮನೆಗೆ ಹೋಗಿ ಮದುವೆ ಬಗ್ಗೆ ಮಾತಾಡಿ ಬರ್ತೀನಿ. ಹೀಗೆ ಹುಡುಗನ ಮನೆಗೆ ಹೋಗಿ ಸಂಬಂಧದ ಬಗ್ಗೆ ಎಲ್ಲ ಮಾತಾಡಿ ಬಂದ ಮದುವೆ ಪೇರಯ್ಯ. ಅಂದುಕೊಂಡ ಹಾಗೆ ಮದುವೆ ತುಂಬಾ ವೈಭೋಗದಿಂದ ನಡೀತು. ಅಂದುಕೊಂಡ ಹಾಗೆ ವೆಣ್ಣಿಲಾ ಆ ಮನೆಯ ಸೊಸೆಯಾಗಿ ಹೋದ್ಲು. ಅವಳ ಮಾವನನ್ನು ತಂದೆಯ ಹಾಗೆ ನೋಡ್ಕೊಳ್ತಾ ಇದ್ಲು. ಅವಳ ನಾದ್ನಿಯನ್ನು ಕೂಡ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು. ಹೀಗೆ ದಿನಗಳು ಕಳೀತಾ ಇತ್ತು. ವೆಣ್ಣಿಲಾ ಅಲ್ಲಿಯ ವಾತಾವರಣಕ್ಕೆ ಹೊಂದಿಕೊಂಡು ಹೋಗಿದ್ಲು. ತನ್ನ ತಾಯಿಯನ್ನು ತಂಗಿಯನ್ನು ಒಂದೇ ಸಲ ಮರ್ತು ಹೋಗಿದ್ಲು. ಗಂಡನ ಮನೆಯಲ್ಲಿರುವ ಆಡಂಬರ ಜೀವನಕ್ಕೆ ಅವಳು ಹೊಂದ್ಕೊಂಡೋಗ್ಬಿಟ್ಟಿದ್ಲು. ಸಣ್ಣ ವಯಸ್ಸಿನಿಂದ ಅಷ್ಟು ದೊಡ್ಡ ಮನೆ, ಆಸ್ತಿ, ಹಣವನ್ನು ನೋಡದಿರುವ ಕಾರಣದಿಂದಾಗಿ ನಾನು ದೊಡ್ಡ ಶ್ರೀಮಂತೆ ಆಗ್ಬಿಟ್ಟೆ ಹಾಗೆ ಅಂತ ತುಂಬಾ ಗರ್ವದಿಂದ ಇದ್ಲು. ಹೀಗೆ ದಿನಗಳು ಕಳೀತಾ ಇತ್ತು. ಶಾಂತಮ್ಮನಿಗೆ ತನ್ನ ದೊಡ್ಡ ಮಗಳನ್ನು ನೋಡ್ಬೇಕು ಅನ್ಸ್ತು. ಒಂದು ದಿನ ಶಾಂತಮ್ಮ ತನ್ನ ಸಣ್ಣ ಮಗಳ ಜೊತೆ ಹೀಗೆ ಹೇಳಿದ್ರು, ಹಾಸಿನಿ, ನನಗೆ ನಿಮ್ಮ ಅಕ್ಕನ ನೋಡ್ಬೇಕು ಅನ್ಸುತ್ತೆ. ಮದುವೆಯಾದ ದಿನಗಳಿಂದ ಅವಳನ್ನ ಹೋಗಿ ನಾವು ನೋಡ್ಲೇ ಇಲ್ವಲ್ಲ. ಒಂದ್ಸಲ ನೀನು ನಾನು ಪಟ್ನಕ್ಕೆ ಹೋಗಿ ನಿಮ್ಮಕ್ಕನ ನೋಡ್ಕೊಂಡ್ ಬರೋಣ. ಹೀಗೆ ಅಮ್ಮ ಮಗಳು ಪ್ರಯಾಣಕ್ಕೆ ಹೊರಟಿದ್ರು. ಹೀಗೆ ಶಾಂತಮ್ಮ ಹಾಸಿನಿ ತನ್ನ ದೊಡ್ಡ ಮಗಳ ಮನೆಗೆ ಹೋದ್ರು.
ವೆಣ್ಣಿಲಾ, ವೆಣ್ಣಿಲಾ ಹೀಗೆ ಬಾಗ್ಲನ್ನು ತಟ್ತಾ ಇದ್ರು. ಆ ಬಂದೆ ಬಂದೆ ಹಾಗೆ ಅಂತ ಬಾಗಿಲನ್ನು ತೆಗೆದ್ಲು. ಹೋಗಿ ನೋಡಿದಾಗ, ಅಮ್ಮ ವೆಣ್ಣಿಲಾ, ವೆಣ್ಣಿಲಾ, ಹೇಗಮ್ಮ ಇದ್ದೀಯಾ, ಚೆನ್ನಾಗಿದ್ದೀಯಮ್ಮ? ಹಾಗೆ ಕೇಳಿದಾಗ, ಆ ನಾನು ಚೆನ್ನಾಗೇ ಇದ್ದೀನಿ, ಹೌದು ನೀವ್ಯಾಕೆ ಬಂದ್ರಿ? ಅದೇನೇ ಎಷ್ಟು ದಿನಗಳ ನಂತರ ಬಂದಿದ್ದೀವಿ, ಯಾಕೆ ಬಂದಿದೀಯಾ ಅಂತ ಕೇಳ್ತಿದೀಯಾ? ಅಷ್ಟರಲ್ಲಿ ಅವರ ಅಳಿಯನಾದ ಶೇಖರ್ ಅಲ್ಲಿಗೆ ಬಂದು, ಅತ್ತೆಯವರೇ ಚೆನ್ನಾಗಿದ್ದೀರಾ ಹಾಗೆ ಅಂತ, ಹಾಸಿನಿ ನೀನೇಗಿದ್ದೀಯಮ್ಮ, ಒಳಗೆ ಬಾ. ಹೀಗೆ ಅವರಿಬ್ಬರು ಮನೆಯೊಳಗೆ ಬಂದ್ರು. ಅತ್ತೆ ಹೇಗಿದ್ದೀರಾ, ಆರೋಗ್ಯ ಚೆನ್ನಾಗಿದೀಯಾ? ಹಾಸಿನಿ ಹೇಗಮ್ಮ ಇದ್ದೀಯಾ, ಚೆನ್ನಾಗಿ ಓದ್ತಾ ಇದ್ದೀಯಾ? ಆ ಬಾವಾ, ನಾನು ತುಂಬಾ ಚೆನ್ನಾಗಿ ಓದ್ತಾ ಇದ್ದೀನಿ. ಹೌದು, ನೀವ್ ಹೇಗಿದ್ದೀರಾ ಬಾವಾ? ಏನ್ ವೆಣ್ಣಿಲಾ, ಅಮ್ಮ ತಂಗಿ ಬಂದು ಎಷ್ಟೊತ್ತಾಯ್ತು? ಅವರಿಗೆ ಮೊದಲು ನೀನು AC ಹಾಕು, ಆಮೇಲೆ ಕುಡಿಯಕ್ಕೇನಾದ್ರೂ ಕೊಡು, ಬೇಗ ಹೋಗು, ಅವರು ಎಷ್ಟು ಬಿಸಿಲಲ್ಲಿ ಬಂದಿದ್ದಾರೆ ಹಾಗೆ ಅಂತ ಹೇಳಿದಾಗ ಅವಳು ಏನೋ ಯಾರಿಗೋ ಹೇಳುವ ರೀತಿ ಏನೋ ಆಲೋಚನೆ ಮಾಡ್ಕೊಂಡು ನಿಂತಿದ್ಲು. ಏ ವೆಣ್ಣಿಲಾ, ನಿನಗೆ ಹೇಳ್ತಾ ಇರೋದು, ಆ AC ಹಾಕಿ ಅವರಿಗೆ ಮೊದಲು ಕುಡಿಯಕ್ಕೇನಾದ್ರೂ ತಂದ್ಕೊಡು. ಆ ಸರಿ ರೀ ಹಾಗೆ ಅಂತ ಅಡುಗೆ ಮನೆಯೊಳಗೆ ಹೋಗಿ ನೀರನ್ನು ತಂದು ಕೊಟ್ಲು. ಆ ನೀರು ಬಿಸಿಲು ಕಾಲ ಆದ ಕಾರಣ ಬಿಸಿಯಾಗಿತ್ತು. ವೆಣ್ಣಿಲಾ, ಏನು ಫ್ರಿಜ್ಜಿಂದ ನೀರ್ ತರ್ಲಿಕ್ಕೆ ಆಗಿಲ್ವಾ? ಈ ನೀರ್ ನೋಡು ಎಷ್ಟೊಂದು ಬಿಸಿಯಾಗಿದೆ ಅಂತ, ಈ ನೀರ್ನ ನೀ ಕುಡಿತೀಯಾ? ಏನ್ರಿ, ನಮ್ಮ ಮನೆಯವರಿಗೆ ಫ್ರಿಜ್ಜಿನ ಬಗ್ಗೆ ಏನೂ ಗೊತ್ತಿಲ್ಲ. ಅದು ಮಾತ್ರ ಅಲ್ಲ, ಅದು ಹೇಗಿರುತ್ತೆ ಅಂತ ಕೂಡ ಗೊತ್ತಿಲ್ಲ. ಹಾಗಿರುವಾಗ ಇವರಿಗೆ ಫ್ರಿಜ್ ನೀರ್ ಬೇಕಾ ಹೇಳಿ? ಹಾಗೆ ಅಂತ ಹೇಳಿದ್ಲು. ಆ ಮಾತನ್ನು ಕೇಳಿ ಅಮ್ಮ ಮತ್ತು ತಂಗಿ ಏನೂ ತಿಳ್ಕೊಳ್ಳಿಲ್ಲ. ಹಾಸಿನಿ ಫ್ರಿಜ್ಜನ್ನು ಓಪನ್ ಮಾಡ್ಲಿಕ್ಕೆ ಅಂತ ಹೋಗಿದ್ಲು. ಆಗ ವೆಣ್ಣಿಲಾ ಅಲ್ಲಿಗೆ ಬಂದು, ಹಾಗೆಲ್ಲ ಓಪನ್ ಮಾಡೋದು ನಿನ್ಗೆ ಏನೂ ಗೊತ್ತಿಲ್ಲ, ಸ್ವಲ್ಪ ಆ ಕಡೆ ಹೋಗು. ಆ ಮಾತನ್ನು ಕೇಳಿದ ಶಾಂತಮ್ಮ, ಆ ಪರವಾಗಿಲ್ಲ, ನೀರು ಬಿಸಿಯಾಗಿದ್ರೆ ಏನು, ನೀರ್ ತಾನೇ. ವೆಣ್ಣಿಲಾ ಅಡಿಗೆಯನ್ನು ಸಿದ್ಧ ಮಾಡಿದ್ಲು. ಆನಂತರ ಎಲ್ಲರೂ ಕೂತ್ಕೊಂಡು ಊಟ ಮಾಡಿದ್ರು. ಹಾಸಿನಿ ನಿದ್ರೆ ಮಾಡ್ಲಿಕ್ಕೆ ಹೋದಾಗ ಫ್ಯಾನನ್ನು ಹಾಕಿದ್ಲು. ಹಾಸಿನಿ ಏಸಿನ ಹಾಕಕ್ ಹೋದಾಗ ವೆಣ್ಣಿಲಾ, ಏ ಹಾಸಿನಿ, ನಿಂಗೇನಾಯ್ತು? ನಿನ್ಗೆ AC ಹಾಕಕ್ಕೆ ಗೊತ್ತಾಗಲ್ಲ ಅಲ್ವಾ? ಈ ಫ್ಯಾನ್ ಮಾತ್ರ ಹಾಕೋ, ಅಷ್ಟೇ ಸಾಕು ಹಾಗೆ ಅಂತ ಹೇಳಿ ಫ್ಯಾನ್ ಅನ್ನು ತಂದು ಕೊಟ್ಟು ಹೋದ್ಲು. ಅವರಿಗೆ ಅಕ್ಕ ಬದಲಾದ ವಿಚಾರ ಗೊತ್ತಾಗ್ಲಿಲ್ಲ. ಏನೋ ಹೀಗೆ ಸುಮ್ನೆ ಮಾತಾಡ್ತಿದ್ದಾಳೆ ಅನ್ಕೊಂಡ್ಬಿಟ್ರು. ಆ ದಿನ ಹಾಗೆ ಕಳೀತು. ಮರುದಿನ ತನ್ನ ಮಗಳ ಜೊತೆ ತಾಯಿ ಹೀಗೆ ಮಾತಾಡ್ತಾ ಇದ್ಲು. ಅಮ್ಮ, ನನ್ನ ಬಂದು ನೋಡಿದ್ರಿ, ಇವಾಗ ಹೊರಟೋಗ್ಬೋದಲ್ವಾ? ತುಂಬಾ ಬೆಲೆ ಬಾಳುವ ವಸ್ತುಗಳು ಈ ಮನೆಯಲ್ಲಿ ಇದೆ. ಅದೆಲ್ಲ ನಿಮ್ಮಿಂದ ಹಾಳಾದ್ರೆ ಆಮೇಲೆ ನನ್ನಿಂದ ನೋಡ್ಕೊಂಡು ಸುಮ್ನಿರಕ್ಕೆ ಮಾತ್ರ ಆಗೋದಿಲ್ಲ, ಕಷ್ಟ ನಮಗೆ ತಾನೇ. ಅಮ್ಮ ವೆಣ್ಣಿಲಾ, ನಿನಗೆ ವಸ್ತುಗಳ ಮೇಲೆ ಇರುವ ಕನಿಕರ ನಮ್ಮ ಮೇಲೆ ಇಲ್ಲ ಅಂತ ಇವಾಗಷ್ಟೇ ನಮಗೆ ಗೊತ್ತಾಗಿದ್ದಮ್ಮ. ಇವಾಗ್ಲೇ ನಾವಿಬ್ರು ಇಲ್ಲಿಂದ ಹೊರಟೋಗ್ತೀವಿ.
ಹಾಗೆ ಹೇಳಿ ಅವರಿಬ್ಬರು ಹೊರಡಲು ನೋಡಿದಾಗ ಅಳಿಯಂದ್ರು ಬಂದು, ಅತ್ತೆ ಎಲ್ಲಿಗೋಗ್ತಿದ್ದೀರಾ? ನಿನ್ನೆ ತಾನೇ ಬಂದಿದ್ದು, ಅಷ್ಟು ಬೇಗ ಹೊರಟ್ಬಿಟ್ಟಿದ್ದೀರಾ? ನನ್ನ ತಂಗಿ ಪಾವನಿ ನಿಮ್ನ ನೋಡ್ಬೇಕು ಅಂತ ಹೇಳಿದ್ಲು, ಅವಳು ಬರತನಕ ಇರಿ ಹಾಗೆ ಅಂತ ಹೇಳಿದ. ಅಯ್ಯೋ ಹಾಗೆ ಅಲ್ಲರಿ, ಅವರಿಗೆ ಇಲ್ಲಿಯ ವಾತಾವರಣ ಸೆಟ್ ಆಗೋದಿಲ್ಲ. ಬಂದ್ರು ನೋಡಿದ್ರು, ಇವಾಗ ಹೊರಡ್ತಾ ಇದ್ದಾರೆ, ಹೊರಟೋಗ್ಲಿ ಬಿಡಿ. ಅಷ್ಟಕ್ಕೂ ಶಾರದಾ, ಹೌದಪ್ಪ, ನಾವು ಬಂದಿದ್ದೇ ಬೇರೆ ಕೆಲ್ಸದ ಮೇಲೆ, ಇವಾಗ ಬಂದು ನೋಡ್ದು ಮುಗ್ದೋಯ್ತು. ಅತ್ತೆ, ಪಾವನಿ ನಿಮ್ನ ನೋಡ್ಬೇಕು ಅಂತ ಬರ್ತಿದ್ದಾಳೆ, ಅವಳು ಬಂದ್ಮೇಲೆ ನೀವು ಹೊರಟೋಗಿ ಹಾಗೆ ಅಂತ ಹೇಳಿ ಶೇಖರ್ ಅಲ್ಲಿಂದ ಹೊರಟು ಹೋದ. ಆ ನಂತರ ಅಂದಿನಿಂದ ವೆಣ್ಣಿಲ ತಾಯಿಯನ್ನು ತಂಗಿಯನ್ನು ಸ್ವಲ್ಪ ಕೂಡ ನೋಡ್ತಾನೆ ಇರಲಿಲ್ಲ. ಒಂದು ದಿನ ಶೇಖರ್ ಅವರಿಬ್ಬರಿಗೂ ಹೊಸ ಬಟ್ಟೆಯನ್ನು ತಂದ್ಕೊಟ್ಟ. ಆವಾಗ ವೆಣ್ಣಿಲ, ಏನ್ರಿ ನನ್ನ ಅಮ್ಮ ತಂಗಿಗೆ ಇಷ್ಟೊಂದು ಕಾಸ್ಟ್ಲಿಯಾದ ಬಟ್ಟೆನ ಯಾಕೆರಿ ತಗೊಂಬಂದ್ರಿ? ಯಾಕೆ ರೀ ಸುಮ್ನೆ ಹಣ ಖರ್ಚು ಮಾಡ್ತಿದ್ದೀರಾ? ಈ ನಡುವೆ ನೀವು ತುಂಬಾ ಹಣ ಖರ್ಚು ಮಾಡ್ತಾ ಇದ್ದೀರಾ. ಅಷ್ಟು ಬೇಗ ಬೆಳಿಗ್ಗೆ ಅವಳ ನಾದಿನಿ ಬಂದ್ಲು. ಏನತ್ತಿಗೆ ಹಣದ ಬಗ್ಗೆ ಮಾತಾಡ್ತಾ ಇದ್ದೀರಾ? ಇಷ್ಟಕ್ಕೂ ಬಟ್ಟೆ ತೆಗ್ದಿದ್ದು ನಿಮ್ಮ ತಾಯಿಗೂ ತಂಗಿಗೆ ತಾನೆ, ಯಾಕೆ ಹೀಗೆಲ್ಲ ಮಾತಾಡ್ತಿದ್ದೀರಾ? ಅದೆಲ್ಲ ಏನೂ ಇಲ್ಲ ಅತ್ತಿಗೆ, ಇಷ್ಟೊಂದು ಬೆಲೆ ಬಾಳುವ ವಸ್ತುಗಳು ಇವರಿಗೆ ಬೇಕಾ? ಆ ಮಾತಿಗೆ, ಏನತ್ತಿಗೆ ಹೀಗೆಲ್ಲ ಮಾತಾಡ್ತಿದ್ದೀರಾ? ನೀವು ಯಾವ ಕಡೆಯಿಂದ ಬಂದಿದ್ದು ಅಂತ ಮರ್ತೋಗ್ಬೇಡಿ. ನೀವು ಅಲ್ಲಿಂದ ಬಂದು ಇಲ್ಲಿ ನನ್ನ ತಮ್ಮನ ಮದ್ವೆ ಆಗಿರೋದ್ರಿಂದನೇ ಹೀಗೆ ಇದ್ದೀರಾ. ಅದು ತಪ್ಪು ಅತ್ತಿಗೆ, ಮನೆಗ್ ಬಂದವ್ರ ಜೊತೆ ಹೀಗೆಲ್ಲ ಮಾತಾಡ್ತೀರಾ? ಮಾತಿನ ಮಧ್ಯದಲ್ಲಿ ಪಾವನಿ ಹಾಸಿನಿ ಮತ್ತು ಶಾಂತಮ್ಮನನ್ನು ಹೇಗೆ ಇದ್ದೀರಾ ಅಂತ ಕೇಳಿದ್ಲು. ಅಮ್ಮ ಪಾವನಿ, ಚೆನ್ನಾಗಿದ್ದೀಯಮ್ಮ? ನೀನ್ ಯಾವಾಗ ಬರ್ತೀಯ ಅಂತ ನಿನಗೋಸ್ಕರ ಕಾಯ್ತಾ ಇದ್ದು, ಇವಾಗ ನೀನ್ ಬಂದ್ಬಿಟ್ಟೆಲ್ಲ, ನಾವಿನ್ನು ಹೊರಡ್ತೀವಿ. ಏನತ್ತೆ ಹೊರಟ್ಬಿಟ್ರಾ? ನಮ್ಮನೆಗೆ ಬಂದು ಹೋಗೋದಿಲ್ವಾ? ನಮ್ಮನೆಗೆ ಬಂದು 2 ದಿನ ಇದ್ದೇ ನೀವು ಹೋಗ್ಬೇಕು. ನನ್ ಮನೆ ತುಂಬಾ ದೂರ ಏನೂ ಇಲ್ಲ, ಇಲ್ಲೇ ಪಕ್ಕದಲ್ಲಿ 2 ಕಿಲೋಮೀಟರ್ ದೂರ ಅಷ್ಟೇ. ನೀವು ಖಂಡಿತ ಬರ್ಬೇಕು. ಅದುವರೆಗೂ ನಾನು ಖಂಡಿತ ಬಿಡಲ್ಲ, ನೀವು ಇವಾಗ್ಲೇ ಬರ್ಬೇಕು ಹಾಗೆ ಅಂತ ಹೇಳಿ ಜೊತೆಗೇನೆ ಕರ್ಕೊಂಡೋದ್ಲು. ಪಾವನಿ ಹಾಸಿನಿ ಶಾಂತಮ್ಮನನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಶಾಂತಮ್ಮ ಪಾವನಿ ಜೊತೆ ಹೀಗೆ ಹೇಳಿದ್ರು, ಅಮ್ಮ ಪಾವನಿ, ನನ್ನ ಸ್ವಂತ ಮಗಳು ಕೂಡ ನನ್ನ ಇಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇಲ್ಲ, ಆದ್ರೆ ನೀನು ನನ್ನ ಎಷ್ಟ್ ಚೆನ್ನಾಗಿ ನೋಡ್ಕೋತೀಯ. ಅಯ್ಯೋ ಅತ್ತೆ, ಯಾಕತ್ತೆ ಹೀಗೆಲ್ಲ ಹೇಳ್ತಾ ಇದ್ದೀರಾ? ನೀವ್ ಯಾರು? ನನ್ನ ಸಂಬಂಧಿಕರು ತಾನೇ. ಈ ನಡುವೆ ಸಂಬಂಧಿಕರೆಲ್ಲ ಹಣ ಇದ್ರೆ ಮಾತ್ರ, ಹಣ ಮಾತ್ರ ಇಲ್ಲದಿದ್ದರೆ ಮನುಷ್ಯರಿಗೆ ಬೆಲೆಯೇ ಇಲ್ಲ. ಸ್ವಲ್ಪ ಜನರು ಇವಾಗ ಹಣವನ್ನು ನೋಡಿ ಅವ್ರು ಎಲ್ಲಿಂದ ಬಂದಿದ್ದು ಅಂತ ಮರ್ತಿದ್ದಾರೆ. ಅವರ ತಪ್ಪು ತಿಳ್ಕೊಂಡು ಬರುವಷ್ಟರಲ್ಲಿ ಅವರ ಸಂಬಂಧನೇ ಮುರಿದಿರುತ್ತೆ. ಪರವಾಗಿಲ್ಲ ಬಿಡಿ ಅತ್ತೆ, ಸ್ವಲ್ಪ ಜನರ ಮನಸ್ಸೇ ಹಾಗೆ. ಆ ಮಾತು ಕೇಳಿ ಹಾಸಿನಿ ತುಂಬಾನೇ ಸಂತೋಷಪಟ್ಲು. ಶಾಂತಮ್ಮ ವೆಣ್ಣಿಲನ ಮನೆಗೆ ಹೊರಟ್ರು. ಬರ ದಾರಿಯಲ್ಲಿ ಹಾಸಿನಿ ತನ್ನ ತಾಯಿಯ ಜೊತೆ, ಅಮ್ಮ, ಅಕ್ಕ ಇಷ್ಟೊಂದು ಬದ್ಲಾಗ್ತಾಳೆ ಅಂತ ನಾನು ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಆದ್ರೆ ಪಾವನಿ ಅತ್ತಿಗೆ ನೋಡಿ ಎಷ್ಟೇ ಹಣ ಇದ್ರೂ ಎಷ್ಟು ವಿನಯದಿಂದ ನಡ್ಕೋತಾರೆ ಅಂತ. ಹೌದು ಕಣೆ, ಅದಕ್ಕೇನೆ ಹೇಳೋದು, ಏನೂ ಇಲ್ಲದವರು ತುಂಬಾ ಎಗರಾಡ್ತಾರಂತೆ, ತುಂಬಾ ಇರುವವರು ಸ್ವಲ್ಪ ನಿಧಾನವಾಗಿಯೇ ಹೋಗ್ತಾರೆ. ಹಣ ಏನಮ್ಮ ದೊಡ್ಡ ವಿಷಯನ, ಇವತ್ ಬರುತ್ತೆ ನಾಳೆ ಹೋಗುತ್ತೆ. ಆದ್ರೆ ಒಳ್ಳೆ ಮನಸ್ಸು. ಪಾವನಿ ಅಕ್ಕನಿಗೆ ತುಂಬಾ ಹಣ ಇದ್ರೂ ಕೂಡ ಅವರು ನಮ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು. ಆದ್ರೆ ಅಕ್ಕನ್ ಜೊತೆ ಅಷ್ಟೊಂದು ಹಣ ಇರುವಾಗ ನಾವು ಯಾಕೆ ಬಂದೋ ಅಂತ ಅಕ್ಕ ಮನ್ಸಲ್ಲಿ ಆಲೋಚನೆ ಮಾಡ್ತಿದ್ದಾಳೆ. ಸರಿಯಮ್ಮ, ಪರವಾಗಿಲ್ಲ. ಇವಾಗ ಏನ್ ಮಾಡೋದು? ಏನ್ ಮಾಡೋದು ಬೇಡಮ್ಮ, ನಾನು ಕೂಡ ಚೆನ್ನಾಗಿ ಓದ್ತೀನಿ, ಒಳ್ಳೆ ಕೆಲ್ಸಕ್ಕೆ ಹೋಗಿ ನಿನ್ನ ನಮ್ಮ ಮನೇನ ನಾನು ಹೇಗೆ ನೋಡ್ಕೋತೀನಿ ಅಂತ ನೋಡು. ಹಾಗೆ ಅಂತ ಹೇಳಿ ಮನೆಗೆ ಹೋದ್ರು. ಹಾಸಿನಿ ಅಲ್ಲಿ ನಡೆದ ವಿಚಾರದ ಬಗ್ಗೆ ಆಲೋಚನೆ ಮಾಡ್ತಿದ್ಲು. ಅಷ್ಟರಲ್ಲಿ ಆ ಊರಿನ ಮುಖ್ಯಸ್ಥರು ಬಂದ್ರು. ಅಮ್ಮ ಹಾಸಿನಿ, ನಮ್ಮ ಸರ್ಕಾರಿ ಶಾಲೆಯಲ್ಲಿ ಟೀಚರ್ ಬೇಕಮ್ಮ, ನೀನೇಗೋ ಓದಿದೀಯಲ್ವಾ, ಮಕ್ಕಳಿಗೆ ನೀನು ಪಾಠ ಹೇಳ್ಕೊಡ್ತೀಯ ಅಂತ ನಂಬಿಕೆಯಿಂದ ಬಂದೆ, ನೀನು ಏನ್ ಹೇಳ್ತೀಯಮ್ಮ? ಆ ಸರ್, ನಾನು ಖಂಡಿತ ಬರ್ತೀನಿ ಹಾಗೆ ಅಂತ ಹೇಳಿ ಪ್ರತಿದಿನ ಶಾಲೆಗೆ ಹೋಗಿ ಮಕ್ಕಳಿಗೆ ಪಾಠವನ್ನು ಹೇಳಿಕೊಡ್ತಿದ್ಲು. ಹೀಗೆ ದಿನಗಳು ಕಳೀತಾ ಇತ್ತು. ಅವಳಿಗೆ ಹಣ ಕೂಡ ತುಂಬಾ ಜಾಸ್ತಿ ಬರ್ತಿತ್ತು. ಆ ಹಣದಲ್ಲಿ ತನ್ನ ತಾಯಿಯನ್ನು ತುಂಬಾ ಚೆನ್ನಾಗಿ ಸಂತೋಷದಿಂದ ನೋಡ್ಕೊಳ್ತಿದ್ಲು. ಹೀಗೆ ಸ್ವಲ್ಪ ದಿನದಲ್ಲಿ ಅವರು ಕೂಡಿಟ್ಟ ಹಣದಲ್ಲಿ ಒಂದು ದೊಡ್ಡ ಮನೆಯನ್ನು ಕಟ್ಟಿಕೊಂಡ್ರು. ಹೀಗೆ ಅಮ್ಮ ಮಗಳು ಇಬ್ಬರು ಆ ಮನೆಯಲ್ಲಿ ತುಂಬಾ ಆರಾಮವಾಗಿ ಜೀವನ ಮಾಡ್ತಿದ್ರು. ಸ್ವಲ್ಪ ದಿನಗಳ ನಂತರ ವೆಣ್ಣಿಲ ಆ ದಾರಿಯಲ್ಲಿ ದಾರಿ ಮಧ್ಯೆ ತನ್ನ ತಂಗಿ ಹೋಗ್ತಾ ಇರುವುದನ್ನು ನೋಡಿದ್ಲು. ಕಾರನ್ನು ವೇಗವಾಗಿ ನಿಲ್ಲಿಸಿ, ಏನೇ ಹಾಸಿನಿ, ಹಣ ಏನಾದ್ರೂ ಬೇಕಾ ನಿನ್ಗೆ? ಬೇಕಂದ್ರು ಕೇಳೇ, ಆಟೋದಲ್ಲಿ ಹೋಗ್ಬೋದು. ಹೀಗೆ ದುರಂಕಾರದಿಂದ ಮಾತಾಡ್ತಾ ಇದ್ಲು. ಆ ಬೇಡ ಅಕ್ಕ, ನಿನ್ ಹಣ ನೀನೇ ಇಟ್ಕೋ ಹಾಗೆ ಅಂತ ದುರಂಕಾರದಿಂದ ಅಲ್ಲಿಂದ ಅವಳು ಕೂಡ ಹೊರಟೋದ್ಲು. ಆ ನಡ್ಕೊಂಡು ಯಾಕೆ ಹೋಗ್ತೀಯಾ, ಬಾ ಕಾರಲ್ಲಿ ಹತ್ ಕೂತ್ಕೋ, ನೀನು ಎಲ್ಲಿಗೆ ಹೋಗ್ಬೇಕೋ ನಾನಲ್ಲಿ ನಿನ್ನ ಡ್ರಾಪ್ ಮಾಡ್ತೀನಿ, ಬಂದು ಕೂತ್ಕೋ ಬಾ. ಇಂಥ ಕಾರ್ನ ನೀನು ನೋಡಿಯೇ ಇರೋದಿಲ್ಲ. ನೋಡ್ದ ಹಾಸಿನಿ, ನನ್ನ ಅದೃಷ್ಟ ಎಷ್ಟು ಚೆನ್ನಾಗಿದೆ ಅಂತ, ನಾನು ಎಷ್ಟು ಚೆನ್ನಾಗಿ ಜೀವನ ಮಾಡ್ತಾ ಇದ್ದೀನಿ, ಆದ್ರೆ ನಿನ್ನ ಅದೃಷ್ಟ ನೋಡು. ಹಾಗೆ ಹೇಳ್ತಾ ಇದ್ದಂಗೆ ಕಾರನ್ನು ನಿಲ್ಲಿಸಿ ಹಾಸಿನಿ ಕೆಳಗೆ ಇಳಿದ್ಲು. ಕೆಳಗೆ ಇಳಿದ ಹಾಸಿನಿ, ಏನೇ ಇಲ್ಲೇ ಇಳ್ಕೊಂಬಿಟ್ಟೆ, ಈ ಮನೆ ಯಾರ್ದು? ಈ ಮನೇಲೇನಾದ್ರೂ ನೀನು ಕೆಲಸ ಮಾಡ್ತಿದ್ದೀಯಾ? ಹಾಗೆ ಕೇಳಿದಾಗ, ಕೆಲಸ ಮಾಡ್ಬೇಕಾದ ಅವಶ್ಯಕತೆ ನನಗ್ಯಾಕಕ್ಕ, ಈ ಮನೆ ನನ್ನ ಮನೆ. ವಾಟ್, ಈ ಮನೆ ನಿಂದ? ಅಷ್ಟೆಲ್ಲ ಆಗಿರೋದಿಲ್ಲ, ನೀನ್ ಈ ಮನೆಯಲ್ಲಿ ಕೆಲಸ ಮಾಡ್ತಿರ್ತೀಯ. ಆವಾಗ ಆ ಮನೆಯಿಂದ ಶಾಂತಮ್ಮ ಹೊರಗಡೆ ಬಂದು, ಅಮ್ಮ ವೆಣ್ಣಿಲಾ, ಹೇಗಮ್ಮ ಇದ್ದೀಯಾ, ಚೆನ್ನಾಗಿದ್ದೀಯಾ? ಆ ಮಾತನ್ನು ಕೇಳಿ ವೆಣ್ಣಿಲಾ ಶಾಕ್ ಆದ್ಲು. ಏನಮ್ಮ ಹಾಗೆ ನೋಡ್ತಾ ಇದ್ದೀಯಾ, ಬಾಮ್ಮ ಮನೆಯೊಳಗೆ. ಹೌದು, ಅಳಿಯಂದ್ರು ಬರ್ಲಿಲ್ವಾ? ಏನಮ್ಮ ಈ ಮನೆಗೆ ಕರಿತಾ ಇದ್ದೀರಾ? ಈ ಮನೆ ಏನು ನಮ್ದಾ?
ಹೌದಮ್ಮ, ಈ ಮನೆ ನಮ್ದೇ. ನೀನು ಮದುವೆ ಆದ ಕ್ಷಣದಿಂದ ಅಮ್ಮ ತಂಗಿ ಹೇಗಿದ್ದಾರೆ ಅಂತ ನಮ್ ಬಗ್ಗೆ ಚಿಂತೆನೆ ಮಾಡ್ಲಿಲ್ಲಲ್ವಾ? ನಾವು ಎಲ್ಲಿದ್ದೀವಿ, ಹೇಗಿದ್ದೀವಿ ಅಂತ ಕೂಡ ನೀನು ನೋಡ್ಲೇ ಇಲ್ಲ. ಹಾಗೆ ಹೇಳಿದಾಗ ಅವಳ ಮಾತು ಕೇಳಿ ಹಾಸಿನಿ, ಅಕ್ಕ, ನಾವು ನಿನ್ ಮನೆಗೆ ಬಂದಾಗ ನಮಗೆ ಏನು ಇಲ್ಲದವರು ಅಂತ ಕೇವಲ ಮಾಡಿ ಮಾತಾಡ್ದೆ ಅಲ್ವಾ? ಇವಾಗ ನಾವು ಒಂದು ಒಳ್ಳೆ ಸ್ಥಾನದಲ್ಲಿದ್ದೀವಿ. ಒಂದು ಮಾತ್ರ ನೆನ್ಪಲ್ಲಿಟ್ಕೋ ಅಕ್ಕ, ಕಷ್ಟದಲ್ಲಿ ಇರುವವರು ಯಾವಾಗ್ಲೂ ಕಷ್ಟದಲ್ಲೇ ಇರುವುದಿಲ್ಲ. ಒಂದಲ್ಲ ಒಂದಿನ ಬೆಳೆದು ಮೇಲೆ ಬರ್ತೀವಿ. ಹಣ ಇದೆ ಎನ್ನುವ ದುರಂಕಾರದಲ್ಲಿ ಮಾತಾಡ್ಬಾರ್ದು. ಹಣ ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ಆದ್ರೆ ಮನುಷ್ಯರು ಯಾವಾಗ್ಲೂ ಬೇಕು. ಆ ಮಾತನ್ನು ಕೇಳಿ ವೆಣ್ಣಿಲ ದುಃಖ ಪಡುತ್ತಾ, ನನ್ನ ಕ್ಷಮಿಸಮ್ಮ, ನಾನ್ ನಿಮ್ನ ತುಂಬಾ ಅವಮಾನ ಮಾಡ್ಬಿಟ್ಟೆ. ನಾನು ಎಲ್ಲಿಂದ ಬಂದಿದ್ದು ಅಂತ ಕೂಡ ಯೋಚನೆ ಮಾಡದೆ ನಿಮ್ನ ತುಂಬಾ ಕೇವಲವಾಗಿ ಮಾತಾಡ್ಬಿಟ್ಟೆ. ಹೀಗೆ ತನ್ನ ತಪ್ಪನ್ನು ಅರಿತುಕೊಂಡು ಪಶ್ಚಾತ್ತಾಪ ಪಟ್ಲು. ಹೀಗೆ ಆ ದಿನದಿಂದ ತನ್ನ ತಂಗಿ ತಾಯಿ ಜೊತೆ ವೆಣ್ಣಿಲ ಸಂತೋಷವಾಗಿದ್ಲು. ಇದರ ನೀತಿ ಏನಂದ್ರೆ, ಹಣ ಶಾಶ್ವತವಲ್ಲ, ಒಳ್ಳೆ ಗುಣ ಎನ್ನುವುದು ತುಂಬಾ ಮುಖ್ಯ. ಕೋದಂಡಪುರ ಅನ್ನುವ ಸಣ್ಣ ಗ್ರಾಮವದು. ಅದರಲ್ಲಿ ಶಂಕರ್ ಶಾಂತಿ ಎನ್ನುವ ದಂಪತಿಗಳಿದ್ರು. ಅವರಿಗೆ ವೀಣಾ ರೋಜಾ ಎನ್ನುವ ಇಬ್ಬರು ಹೆಣ್ಣು ಮಕ್ಕಳಿದ್ರು. ಶಾಂತಿ ರೋಜಾನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಯಾಕೆ ಅಂದ್ರೆ ರೋಜಾ ಅವರ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳು, ವೀಣಾ ಅವರಿಗೆ ಹುಟ್ಟಿದ ಮಗಳಲ್ಲ. ಶಂಕರ ಮೊದಲ ಹೆಂಡತಿಯಾದ ಶಾರದನಿಗೆ ಹುಟ್ಟಿದ ಮಗಳು ಅಂತ. ಶಾರದ ತೀರ್ಕೊಂಡ್ಮೇಲೆ ವೀಣನಿಗೆ ತಾಯಿಯ ಪ್ರೀತಿ ಬೇಕು ಅಂತ ಶಾಂತಿಯನ್ನು ಶಂಕರ್ ಮದ್ವೆ ಮಾಡ್ಕೊಂಡ್ರು. ರೋಜಾ ಹುಟ್ಲಿಕ್ಕೆ ಮುಂಚೆ ವೀಣನನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ರೋಜಾ ಹುಟ್ಟಿದ ನಂತರ ವೀಣಾನ ದೂರ ಮಾಡಿದ್ರು. ಅವಳನ್ನು ಮನೆಯಲ್ಲೇ ಇರಿಸಿಕೊಂಡು ಕೆಲಸ ಮಾಡಿಸಿಕೊಂಡು ಶಾಲೆಗೂ ಕಳಿಸ್ತಾ ಇರ್ಲಿಲ್ಲ. ರೋಜಾನ ಮಾತ್ರ ತುಂಬಾ ಚೆನ್ನಾಗಿ ಓದ್ಸಿದ್ರು. ಹೀಗೆ ವರ್ಷಗಳು ಕಳೆಯಿತು. ಇಬ್ಬರು ದೊಡ್ಡವರಾಗಿ ಮದುವೆ ವಯಸ್ಸಿಗೆ ಬಂದ್ರು. ಹಾಗೆ ಇರುವಾಗ ಒಂದು ದಿನ ವೀಣಾ ಮನೆ ಕೆಲಸವನ್ನು ಮಾಡ್ತಿರುವಾಗ ರೋಜಾ ಪಟ್ನದಿಂದ ಆವಾಗ್ಲೇ ಬಂದ್ಲು. ಅಮ್ಮ, ಅಮ್ಮ, ಎಲ್ಲಿದ್ದೀರಮ್ಮ? ಅಮ್ಮ, ಎಲ್ಲಮ್ಮ ಇದ್ದೀರಾ? ಹೀಗೆ ಜೋರ್ ಜೋರಾಗಿ ಕರಿತಾ ಇದ್ಲು. ರೋಜಾ, ಹೇಗಿದ್ದೀಯಾ? ಚೆನ್ನಾಗಿದ್ದೀಯಾ? ಪ್ರಯಾಣ ಎಲ್ಲ ಹೇಗಿತ್ತು? ಎಲ್ಲ ಚೆನ್ನಾಗಿತ್ತಾ? ನಾಳೆ ಬರ್ತೀನಿ ಅಂತ ಹೇಳ್ದೆ, ಅಷ್ಟ್ ಬೇಗ ಬಂದಿದೀಯಾ? ಏನು, ನಾಳೆ ಬಂದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತಾ? ಅಂದ್ರೆ ನಾಳೆ ಏನಾದ್ರೂ ಪ್ಲಾನ್ ಮಾಡಿದ್ದಾ? ನಾಳೆ ಬಂದ್ರೆ ಡಂಗೂರ ಸಾರಿಸ್ಕೊಂಡು ಆರತಿ ತೆಗಿಯೋಣ ಅಂತ ಆಲೋಚನೆ ಮಾಡಿದ್ದಾ? ಅದ್ರಲ್ಲಿ ತಪ್ಪೇನಿದೆ? ನನ್ನ ತಂಗಿ ಚೆನ್ನಾಗಿ ಓದ್ತಾ ಇದ್ದಾಳೆ. ಈ ಊರಲ್ಲಿ ನನ್ನ ತಂಗಿಗಿಂತ ತುಂಬಾ ಓದಿದವರು ಯಾರಿದ್ದಾರೆ ಅಂತ ನೀನೇ ಹೇಳು. ನೀನು ಒಬ್ಳೇ ತಾನೇ? ನಿನಗೆ ಡಂಗೂರ ಸಾರಿಸಿ ಆರತಿ ತೆಗೆದು ಕರಿಯೋದ್ರಲ್ಲಿ ಏನು ತಪ್ಪಿಲ್ಲ ರೋಜಾ. ಹೌದು, ನೀನು ಆ ಉದ್ದೇಶದಿಂದ ಹೇಳ್ತಾ ಇದ್ದೀಯಾ ಅಥವಾ ಮೇಲೆ ಲೋಕಕ್ಕೆ ಹೋಗ್ತಾರಲ್ಲ ಆ ಉದ್ದೇಶದಿಂದ ಹೇಳ್ತಿದ್ದೀಯಾ? ರೋಜಾ, ಏನ್ ಮಾತಾಡ್ತಾ ಇದ್ದೀಯಾ? ಹಾಗೆಲ್ಲ ಕನ್ಸಲ್ಲಿ ಕೂಡ ಮಾತಾಡ್ಬಾರ್ದು, ನನಗೆ ತುಂಬಾ ಬೇಜಾರಾಗುತ್ತೆ. ಸಾಕು ಸಾಕು, ನಿನ್ನ ಸವತಿ ಅಕ್ಕನ ಪ್ರೀತಿ ನನಗೆ ತೋರಿಸ್ಬೇಡ. ನಮಗೆ ತಂದೆ ಮಾತ್ರ ಒಬ್ರು, ಆದ್ರೆ ತಾಯಿ ಬೇರೆ ಬೇರೆ. ನಾನು ಹೀಗೇನೆ ಬೆಳ್ದಿದ್ದು, ಹೀಗೇನೆ ಇರೋದು.
ಆ ಮಾತು ಕೇಳಿ ವೀಣಾ ತುಂಬಾ ದುಃಖವಾಗಿ ಅಲ್ಲಿಂದ ಹೋಗ್ತಾ ಇರುವಾಗ ರೋಜಾ ಅಮ್ಮ ಎಲ್ಲಿ ಹೋದ್ರು ಅಂತ ಜೋರಾಗಿ ಕೇಳಿದ್ಲು. ತಂದೆ ತಾಯಿ ಇಬ್ರು ದೇವಸ್ಥಾನಕ್ಕೆ ಹೋಗಿದ್ದಾರೆ, ಸ್ವಲ್ಪ ಹೊತ್ತಲ್ಲಿ ಬಂದ್ಬಿಡ್ತಾರೆ. ಹೌದಾ, ಹಾಗಾದ್ರೆ ಒಳ್ಳೇದು ಹಾಗೆ ಅಂತ ಬೇಗ ಬೇಗ ರೆಡಿಯಾಗಿ ದೇವಸ್ಥಾನಕ್ಕೆ ಹೋದ್ಲು. ದೇವಸ್ಥಾನಕ್ಕೆ ಹೋದಾಗ ಅಲ್ಲಿದ್ದ ತಂದೆ ತಾಯಿ ರೋಜಾಳನ್ನು ನೋಡಿ ತುಂಬಾನೇ ಸಂತೋಷಪಟ್ರು. ಅಯ್ಯೋ, ನನ್ನ ಮುದ್ದಿನ ಮಗಳು, ಚೆನ್ನಾಗಿದ್ದೀಯಮ್ಮ? ಪ್ರಯಾಣ ಎಲ್ಲ ಹೇಗಮ್ಮ ಇತ್ತು? ನಾಳೆ ಬರ್ತೀನಿ ಅಂತ ಹೇಳ್ದೆ, ಇಷ್ಟು ಬೇಗ ಬಂದ್ಬಿಟ್ಟಿದೀಯಾ? ಏನು ಇಲ್ಲಮ್ಮ, ಊರಿನ ದೊಡ್ಡ ಮನುಷ್ಯರಾದ ರಾಘವಯ್ಯ ಇದ್ದಾರೆ ಅಲ್ವಾ, ಅವರ ಮಗ ನನ್ ಜೊತೆನೆ ಪಟ್ನದಲ್ಲಿ ಓದ್ತಿದ್ದಾನೆ. ಅವನು ನನ್ ಜೊತೆನೆ ಕೆಲ್ಸ ಮಾಡ್ತಾ ಇದ್ದಾನೆ. ಅವನು ಕಾರಲ್ಲಿ ಬಂದಾಗ ನಾನು ಕೂಡ ಅವನ ಜೊತೆ ಕಾರಲ್ಲೇ ಬಂದ್ಬಿಟ್ಟೆಮ್ಮ. ನಿಮಗೆ ಒಂದ್ ವಿಷಯ ಹೇಳ್ಬೇಕು ಅಂತ ಆ ಹುಡುಗನ ಇಲ್ಲಿ ಬರ್ಲಿಕ್ಕೆ ಹೇಳಿದೀನಿ. ನೀನು ಏನು ಹೇಳ್ಬೇಕಾದ ಅವಶ್ಯಕತೆ ಇಲ್ಲಮ್ಮ. ನಿಮ್ ತಂದೆಯವರು ಅವರ ತಂದೆಯವರು ಇದ್ರ ಬಗ್ಗೆ ಮಾತಾಡಿದ್ದಾರೆ. ನೀವಿಬ್ರು ಇಷ್ಟಪಟ್ಟಿರುವ ವಿಷಯ ನಮಗೆ ಗೊತ್ತಮ್ಮ. ಅದ್ನ ನಿನ್ ಬಾಯಾರೆ ಕೇಳ್ಬೇಕು ಅಂತ ಆಸೆ ಪಟ್ಟು ಇವತ್ತು ನಿನ್ ಬಾಯಿಂದನೇ ಬಂತು. ಆ ಮಾತನ್ನು ಕೇಳಿದಾಗ ರೋಜಾ ತುಂಬಾನೇ ಸಂತೋಷಪಟ್ಲು. ಆವಾಗ ಅಶೋಕ್ ಅಲ್ಲಿಗೆ ಬಂದ. ಅಶೋಕ್ ಅಲ್ಲಿ ಬಂದ ನಂತರ ಅವರ ಜೊತೆ ಮಾತನಾಡಿದ. ಹೀಗೆ ಸ್ವಲ್ಪ ದಿನದಲ್ಲೇ ಅವರಿಬ್ಬರಿಗೂ ಮದುವೆಯಾಯಿತು. ಮದುವೆಯಲ್ಲಿ ಅಶೋಕ್ ಅಣ್ಣನಾದ ವರ್ಮ ಆ ಮದುವೆಯಲ್ಲಿ ವೀಣಾನ ನೋಡ್ದ. ವೀಣಾ ಯಾರು ಏನು ಅಂತ ಅವನು ತಿಳ್ಕೊಂಡ. ಹೀಗೆ ಮದುವೆಯಾದ ಎರಡೇ ದಿನದಲ್ಲಿ ರಾಘವಯ್ಯ ಮತ್ತು ವರ್ಮ ಶಂಕರಯ್ಯನ ಬಳಿ ಮಾತನಾಡಲು ಹೊಲದ ಬಳಿ ಹುಡುಕಿಕೊಂಡು ಬಂದ್ರು. ಏನ್ ಬಾವಾ, ಹೊಲದತ್ರ ಬಂದಿದ್ದೀರಾ? ಸರಿ ಬನ್ನಿ, ಮನೆಗೆ ಹೋಗೋಣ. ಅದೆಲ್ಲ ಪರವಾಗಿಲ್ಲ, ಇಲ್ಲಾದ್ರೂ ಅಲ್ಲಾದ್ರೂ ಮಾತು ಒಂದೇ ತಾನೇ. ಇವನು ನನ್ನ ದೊಡ್ಡ ಮಗನಾದ ವರ್ಮ, ಇವನ್ನ ನಿಮ್ಗೆ ಗೊತ್ತು ತಾನೇ? ಇವನು ಪಟ್ನದಲ್ಲಿ ಕೆಲ್ಸ ಮಾಡ್ತಾ ಇದ್ದಾನೆ. ಇಷ್ಟು ವರ್ಷ ಮದ್ವೆ ಬೇಡ ಬೇಡ ಅಂತ ಹೇಳ್ತಾ ಇದ್ದ. ನಿಮ್ ಮಗಳನ್ನ ನೋಡಿದ್ಮೇಲೆ ನಿಮ್ ಮಗಳನ್ನೇ ಮದ್ವೆ ಆಗ್ತೀನಿ ಅಂತ ಹಠ ಮಾಡ್ತಿದ್ದಾನೆ. ಅದಕ್ಕೇನೆ ಮದ್ವೆ ಬಗ್ಗೆ ಮಾತಾಡೋಣ ಅಂತ ಇಲ್ಲಿಗೆ ಬಂದೋ. ಆ ಮಾತನ್ನು ಕೇಳಿದ ತಕ್ಷಣ ಶಂಕರಯ್ಯನಿಗೆ ತುಂಬಾ ಸಂತೋಷವಾಯಿತು. ತನ್ನ ಮಗಳಿಗೆ ಚಿನ್ನದಂತಹ ಜೀವನ ಬಂದಿದೆ ಅಂತ ತುಂಬಾನೇ ಸಂತೋಷಪಟ್ಟ. ನನ್ನ ಮಗಳಿಗೆ ನಿಮ್ ಮಗನಿಗೆ ಕೊಟ್ಟು ಮದ್ವೆ ಮಾಡೋದ್ರಲ್ಲಿ ನನಗೆ ಯಾವ ಅಭ್ಯಂತರನೂ ಇಲ್ಲ. ಆದ್ರೆ ನನ್ ಮಗಳು ಓದ್ಲೇ ಇಲ್ಲ. ನನಗೆ ಈ ವಿಷಯ ಎಲ್ಲನೂ ಗೊತ್ತು ರೀ. ವೀಣಾ ನಿಮ್ಮ ಮೊದಲನೇ ಹೆಂಡತಿಯ ಮಗಳು ಅಂತಾನೂ ಗೊತ್ತು. ಇವಾಗಿರ ಶಾಂತಿಯಮ್ಮ ನಿಮ್ ಮಗಳನ್ನ ಚೆನ್ನಾಗಿ ನೋಡ್ಕೊಳ್ಳೋದಿಲ್ಲ ಅಂತನೂ ಗೊತ್ತು. ಅದಕ್ಕೇನೆ ಮನೆ ಹತ್ರ ಬಂದು ಮದ್ವೆ ವಿಚಾರ ಮಾತಾಡೋದ್ ಬೇಡ ಅಂತ ಇಲ್ಲಿಗೆ ಬಂದು. ಇಲ್ಲ, ನನ್ನ ಹೆಂಡತಿ ಆ ರೀತಿ ಇಲ್ಲ. ಅವಳು ಈ ಮದುವೆಗೆ ಖಂಡಿತ ಒಪ್ಕೊಳ್ಳದೆ ಇರದೇ ಇಲ್ಲ. ಇಲ್ಲ ಇಲ್ಲ ಮಾವಯ್ಯ, ಈ ವಿಷಯವನ್ನು ನಾವು ಮೊದ್ಲೇ ನಿಮ್ಮ ಚಿಕ್ಕ ಮಗಳ ಜೊತೆ ಹೇಳಿದ್ದು. ನಿಮ್ಮ ಚಿಕ್ಕ ಮಗಳು ಅವಳ ತಾಯಿಯ ಬಳಿ ಹೇಳಿದಾಗ ಅವರಿಬ್ಬರೂ ಸೇರಿ ವೀಣಾನ ಹೊಡೆದಿದ್ದಾರೆ, ಬಡ್ದಿದ್ದಾರೆ. ಅದಕ್ಕೇನೆ ನಮ್ ತಂದೆನ ಕರ್ಕೊಂಡು ಇಲ್ಲಿಗ್ ಬಂದಿದೀವಿ. ಆ ಮಾತು ಕೇಳಿ ಶಂಕರ್ ತುಂಬಾನೇ ಬೇಜಾರಾದ. ಆನಂತರ ಒಂದು ಕ್ಷಣ ಕೂಡ ವ್ಯರ್ಥ ಮಾಡದೆ ನಾಳೆನೇ ಮದ್ವೆ ಮಾಡೋಣ ಅಂತ ಒಪ್ಪಿಕೊಂಡ. ಅಂದುಕೊಂಡ ಹಾಗೇನೆ ಒಂದು ಸಣ್ಣ ದೇವಸ್ಥಾನದಲ್ಲಿ ಅವರಿಬ್ಬರಿಗೂ ಮದುವೆಯಾಯಿತು. ಮದುವೆಯನ್ನು ನಿಲ್ಲಿಸಲು ಶಾಂತಮ್ಮ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಮದುವೆ ತುಂಬಾ ಚೆನ್ನಾಗಿ ನಡೆದು ಮುಗಿಯಿತು. ಅಲ್ಲಿಗೆ ಬಂದಂತಹ ರೋಜಾ ಅವಳ ತಾಯಿಯ ಬಳಿ, ಏನಮ್ಮ, ಇವಳಿಗೆ ನನ್ ಮನೆಯಲ್ಲೇ ನನಗೆ ಸರಿಸಮಾನವಾಗಿ ಸ್ಥಾನ ಸಿಕ್ಕಿದೆ, ಅದ್ರಲ್ಲಿ ಇವಳು ದೊಡ್ಡ ಸೊಸೆ ಬೇರೆ. ಇವಳು ಆ ಮನೆಗೆ ದೊಡ್ಡ ಸೊಸೆ ಅಂತ ನನ್ನ ಕೇವಲವಾಗಿ ನೋಡ್ತಾಳೆ ಅಂತ ನನಗೆ ಭಯ ಆಗ್ತಿದೆ ಅಮ್ಮ. ಹಾಗೆಲ್ಲ ಇವಳು ಏನಾದ್ರೂ ಮಾಡಿದ್ರೆ ಅವಳ ಕೆಲ್ಸ ನಾನ್ ನೋಡ್ಕೋತೀನಿ, ನೀನೇನು ಚಿಂತೆ ಮಾಡ್ಬೇಡಮ್ಮ. ಹೀಗೆ ಅವರಿಬ್ಬರು ಮಾತಾಡ್ಕೊಂಡ್ರು. ರಾಘವಯ್ಯನ ಮನೆಗೆ ದೊಡ್ಡ ಸೊಸೆಯಾಗಿ ವೀಣಾ ಕಾಲಿಟ್ಲು. ಮನೆಯಲ್ಲಿ ಎಲ್ಲರನ್ನು ತುಂಬಾ ಚೆನ್ನಾಗಿ ನೋಡ್ಕೊಂಡು ಮನೆಯ ಎಲ್ಲ ಕೆಲ್ಸವನ್ನು ತುಂಬಾ ಚೆನ್ನಾಗಿ ಮಾಡ್ತಿದ್ಲು. ಅದನ್ನೆಲ್ಲ ನೋಡಿ ಆ ಮನೆಯವರು ಅವಳನ್ನು ಮೆಚ್ಚಿಕೊಂಡ್ರು. ಸಣ್ಣ ಸೊಸೆ ಕೆಲ್ಸ ಮಾಡೋದಿಲ್ಲ ಅಂತ ಅವರ ಹೆಂಡತಿಯಾದ ಸುಂದರಿ ಚಿಕ್ಕ ಸೊಸೆನ ಬೈತಾ ಇದ್ಲು. ರೋಜಾ ಅತ್ತೆಯ ಮಾತಿಗೆ ಉತ್ತರವನ್ನು ಕೊಡ್ತಾನೆ ಇರ್ಲಿಲ್ಲ. ಹೀಗೆ ದಿನಗಳು ಕಳೀತಾ ಇತ್ತು. ಇಲ್ಲಿ ನಡೆಯುವ ಪ್ರತಿಯೊಂದು ವಿಚಾರವನ್ನು ಅವಳ ತಾಯಿ ಬಳಿ ಹಾಗೇನೆ ಹೇಳ್ತಾ ಇದ್ಲು ರೋಜಾ. ಇದ್ರಿಂದ ಶಾಂತಿ ವೀಣನ ಬೈತಾನೇ ಇದ್ಲು. ಹೀಗೆ ಕೆಲವು ದಿನಗಳು ಕಳೀತಾ ಇತ್ತು. ಒಂದು ದಿನ ಸುಂದರಿ ರೋಜನಿಗೆ ಒಂದು ಕೆಲ್ಸವನ್ನು ಕೊಟ್ಲು. ಆದ್ರೆ ರೋಜನಿಗೆ ಆ ಕೆಲ್ಸ ಸರಿಯಾಗಿ ಮಾಡ್ಲಿಕ್ ಬರ್ಲಿಲ್ಲ. ಹೀಗೆ ಸುಂದರಿ ರೋಜನನ್ನು ಬೈತಾ ಇರುವಾಗ, ಅತ್ತೆ, ಅವಳನ್ನ ಏನು ಹೇಳ್ಬೇಡಿ, ಯಾಕೆ ಅಂದ್ರೆ ಆ ಕೆಲ್ಸನ ಮಾಡಿದ್ದು ನಾನೇ, ನನ್ನನ್ನು ಕ್ಷಮಿಸಿ ಅತ್ತೆ. ಹೀಗೆ ತಂಗಿ ಮಾಡಿದ ತಪ್ಪನ್ನು ತಾನೇ ಮಾಡಿದ್ದು ಅಂತ ಒಪ್ಪಿಕೊಂಡು ಕ್ಷಮೆ ಕೇಳಿದ್ಲು. ಹೀಗೆ ರೋಜಾ ಏನು ಮಾತನಾಡದೆ ಹೊರಟು ಹೋದ್ಲು. ಹೀಗೆ ಆ ದಿನ ಕಳೆಯಿತು. ಮರುದಿನ ರೋಜಾ ಅವಳ ಗೆಳತಿಯರ ಜೊತೆ ಸೇರಿ ಹೊರಗಡೆ ಹೋದ್ಲು. ಅದು ಕೂಡ ಯಾರಿಗೂ ಮನೆಯಲ್ಲಿ ಹೇಳದೆ ಹೋದ್ಲು. ಮನೆಯಲ್ಲಿ ಎಲ್ಲರೂ ಅವಳಿಗೋಸ್ಕರ ಕಾಯ್ತಾ ಇದ್ರು. ಸಂಜೆಯಾದ್ರೂ ಕೂಡ ಮನೆಗೆ ಬಾರದನ್ನು ನೋಡಿ, ಹೌದು, ರೋಜಾ ಎಲ್ಲಿಗೆ ಹೋದ್ಲು? ಅದು ಕೂಡ ನನ್ ಜೊತೆ ಹೇಳದೆ ಹೋಗಿದ್ದಾಳೆ. ಇದು ಸರಿ ಇಲ್ಲ. ಇದುವರೆಗೂ ಕಾಲ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಅಂತ ಬರ್ತಾ ಇದೆ. ಫೋನ್ನ ಕೂಡ ಅವಳು ನೋಡೋದಿಲ್ವಾ? ನನಗೆ ಯಾಕೋ ತುಂಬಾ ಭಯ ಆಗ್ತಾ ಇದೆ. ಹೀಗೆ ಅವನು ಹೇಳ್ತಾ ಇದ್ದಂಗೆ ರೋಜಾ ಅಲ್ಲಿಗೆ ಬಂದ್ಲು. ಎಲ್ಲರೂ ಅವಳನ್ನು ಬೈತಾ ಇದ್ರು. ಆವಾಗ ರೋಜಾ, ನಾನು ಶಾಪಿಂಗ್ ಹೋಗಿದ್ದೆ, ಆ ವಿಷಯ ಹೇಳಿ ಹೋದ್ರೆ ಮನೆಯಲ್ಲಿ ಇಷ್ಟೊಂದು ಬಟ್ಟೆ ಇರುವಾಗ ಯಾಕೆ ಬಟ್ಟೆ ಅಂತ ನೀವು ಬೈತೀರಲ್ವಾ, ಅದಕ್ಕೆ ಹೇಳದೆ ಹೋದೆ. ಹಾಗೆ ಅವಳು ಹೇಳ್ತಾ ಇರುವಾಗ ಎಲ್ಲರೂ ಅವಳನ್ನು ಬೈತಾನೇ ಇದ್ರು. ಅಯ್ಯೋ ಅತ್ತೆ, ನಾನೇ ಮರ್ತ್ಬಿಟ್ಟೆ, ಅವಳು ಶಾಪಿಂಗ್ಗೆ ಹೋಗ್ತೀನಿ ಅಂತ ನನ್ ಜೊತೆ ಹೇಳಿದ್ಲು, ಆದ್ರೆ ನಾನೇ ನಿಮ್ ಜೊತೆ ಹೇಳಲಿಕ್ಕೆ ಮರ್ತ್ಬಿಟ್ಟೆ. ಹೀಗೆ ಅವಳ ತಂಗಿಯನ್ನು ತೋರಿಸ್ಕೊಡ್ಬಾರ್ದು ಅಂತ ಸಪೋರ್ಟ್ ಮಾಡಿದ್ಲು. ಆಗ ಅವರೆಲ್ಲರೂ ಕೂಡ ಅವಳನ್ನು ಬೈಯಲು ಆರಂಭಿಸಿದ್ರು. ಹೀಗೆ ಅವರೆಲ್ಲರೂ ಅವಳನ್ನು ಬೈದು ಅಲ್ಲಿಂದ ಹೋದ ನಂತರ ರೋಜಾ, ಏನು ಈ ಮನೆ ಸೊಸೆಯಾದ ದಿನದಿಂದ ನನಗೆ ತುಂಬಾ ಸಪೋರ್ಟ್ ಮಾಡ್ಕೊಂಡ್ ಮಾತಾಡ್ತಿದೀಯಾ? ನೀನು ಎಷ್ಟು ನಾಟಕ ಮಾಡಿದ್ರು ನಾನೇನ್ ಕರ್ಗೋಗಲ್ಲ. ನೀನು ಯಾವಾಗ್ಲೂ ನನ್ ಕಣ್ಣಿಗೆ ಕೆಟ್ಟವಳೆ. ಇಲ್ ನೋಡ್ ರೋಜಾ, ನನಗೆ ನಾಟಕ ಮಾಡುವ ಅವಶ್ಯಕತೆ ಇಲ್ಲ. ರೋಜಾ, ನಾನ್ ನಿನ್ನ ಯಾವಾಗ್ಲೂ ನನ್ನ ಸ್ವಂತ ತಂಗಿ ಹಾಗೇನೆ ನೋಡ್ಕೊಳ್ತಾ ಇರೋದು. ಆದ್ರೆ ನನ್ನ ಪ್ರೀತಿನ ನೀನೇ ಅರ್ಥ ಮಾಡ್ಕೊಳ್ಳಿಲ್ಲ.
ನೀನ್ ಯಾಕೆ ನನ್ನ ಅಪಾರ್ಥ ಮಾಡ್ಕೊಳ್ತಾ ಇದೀಯಾ? ಅಂತ ತಪ್ಪು ನಾನು ಏನ್ ಮಾಡ್ದೆ? ತಾಯಿ ಪ್ರೀತಿ ಸಿಗದಿರುವ ನನಗೆ ಕನಿಷ್ಠ ತಂಗಿಯ ಪ್ರೀತಿಯಾದ್ರೂ ಸಿಗುತ್ತೆ ಅನ್ಕೊಂಡಿದ್ದೆ. ಇವಾಗ ಅದು ಕೂಡ ನನ್ಗೆ ಸಿಗ್ತಾ ಇಲ್ಲ. ನನ್ ಹಣೆ ಬರಹನೇ ಸರಿ ಇಲ್ಲ ರೋಜಾ. ಹಾಗೆ ಹೇಳಿ ಅಳ್ತಾ ಇದ್ಲು. ಹೀಗೆ ಅವಳು ಅಳುವುದನ್ನು ನೋಡಿ ರೋಜನಿಗೆ ಕೂಡ ಸ್ವಲ್ಪ ಮನಸ್ಸು ಬೇಜಾರಾಯಿತು. ವೀಣನ್ ಜೊತೆ ಸ್ವಲ್ಪ ಕೂಡ ಮಾತನಾಡದೆ ವೀಣನ ವರ್ತನೆಯನ್ನು ದೂರದಲ್ಲೇ ನಿಂತು ಗಮನಿಸ್ತಾ ಇದ್ಲು. ಹೀಗೆ ಏನೇ ತಪ್ಪು ಮಾಡಿದ್ರು ಕೂಡ ವೀಣಾನೇ ಅವಳೇ ತಪ್ಪು ಮಾಡಿದ್ದು ಅಂತ ಒಪ್ಕೊಳ್ತಾ ಇದ್ಲು. ರೋಜನ ಗಂಡನ್ ಜೊತೆ ಕೂಡ ವೀಣಾ ರೋಜನ ಬಗ್ಗೆ ತುಂಬಾ ಚೆನ್ನಾಗಿ ಹೇಳ್ತಾ ಇದ್ಲು. ದಿನ ರೋಜನ್ ಜೊತೆ ಸೇರಿ ಅವಳ ಭಾವ ಕೂಡ ಕೇಳ್ಕೊಳ್ತಾ ಇದ್ದ. ನೋಡು, ಈ ಮನೆಯಲ್ಲಿ ನೀನು ಪ್ರತಿದಿನ ಎಷ್ಟೇ ತಪ್ಪು ಮಾಡಿದ್ರು ಕೂಡ ರೋಜ ನಿನ್ಗೆ ಕೆಟ್ಟ ಹೆಸರು ಬರದ ಹಾಗೆ ನಿನ್ನ ಕಾಪಾಡ್ತಿದ್ದಾಳೆ. ರೋಜಾ ಯಾವಾಗ್ಲೂ ತಂಗಿ ಅಂತ ನೋಡ್ತಾ ಇದ್ದಾಳೆ. ಆದ್ರೆ ನೀನು ಒಂದಿನ ಕೂಡ ಅಕ್ಕ ಅಂತ ವೀಣನ ಪ್ರೀತಿಯಿಂದ ನೋಡ್ಕೊಳ್ತಾ ಇಲ್ಲ. ಹಾಗೆಲ್ಲ ಏನೂ ಇಲ್ಲ ಬಾವ, ನಾನು ಚಿಕ್ಕ ವಯಸ್ಸಿನಿಂದ ಅಮ್ಮ ಏನ್ ಹೇಳ್ತಾರೋ ಅದನ್ನೇ ಕೇಳಿ ಬೆಳೆದವಳು. ನಮ್ಮಮ್ಮ ನನ್ನ ಸಣ್ಣ ವಯಸ್ಸಿನಿಂದ ನನ್ನ ಅಕ್ಕ ಒಳ್ಳೆಯವಳಂತ ಹೇಳಿ ಬೆಳೆಸಿದ್ರು. ಆಗ ನಮ್ಮಮ್ಮನ ಪ್ರಶ್ನೆ ಮಾಡಿ ಕೇಳಲಿಕ್ಕೆ ಅದು ನನಗೆ ವಯಸ್ಸಲ್ಲ. ನಾನು ತುಂಬಾ ಸಮಯ ಹಾಸ್ಟೆಲಲ್ಲೇ ಓದಿ ಅಲ್ಲೇ ಬೆಳೆದಿದ್ದು. ಅಕ್ಕನ ಜೊತೆ ತುಂಬಾ ವರ್ಷ ಇರ್ಲಿಲ್ಲ. ಅಕ್ಕ ಏನು ಹೆಂಗೆ ಅಂತ ನನಗೆ ಸ್ವಲ್ಪ ಕೂಡ ಅರ್ಥ ಆಗ್ತಾ ಇರ್ಲಿಲ್ಲ. ಆಮೇಲೆ ನನ್ಗೆ ಕೆಲ್ಸ ಸಿಕ್ಕಿದ ನಂತರ ಪಟ್ಟಣಕ್ಕೆ ಹೊರಟೋದೆ. ಅವಳ ಹತ್ರನೇ ಇದ್ದು ಅವಳನ್ನ ನೋಡ್ಕೊಳಕ್ಕೆ ನನ್ನಿಂದ ಆಗ್ತಾ ಇರ್ಲಿಲ್ಲ. ಆದ್ರೆ ಈ ಮನೆಗೆ ಬಂದ್ಮೇಲೆ ಅವಳ ವರ್ತನೆಯನ್ನು ನಾನು ಹತ್ರ ಇದ್ದು ನೋಡ್ಕೊಳ್ತಾ ಇದ್ದೀನಿ. ಅದಲ್ಲ ರೋಜಾ, ನಿನ್ನ ಅಕ್ಕನ ನಿಜ ಸ್ವರೂಪನೇ ಅದು. ಅವಳು ತುಂಬಾ ಒಳ್ಳೆಯವಳು. ನನಗೆ ಈ ವಿಷಯ ಗೊತ್ತಾಯ್ತು ಬಾವಾ. ನಾನು ಈ ಮನೆಗೆ ಬಂದ ದಿನದಿಂದ ನಮ್ ತಾಯಿ ಅವಳ ಬಗ್ಗೆ ಚಾಡಿ ಮೇಲೆ ಚಾಡಿ ಹೇಳ್ತಾನೆ ಇದ್ದಾರೆ. ಆದ್ರೆ ನಾನು ಅದನ್ನೆಲ್ಲ ಲೆಕ್ಕ ಮಾಡದೆ ಅಕ್ಕನ ಗಮನಿಸ್ತಾ ಇದ್ದೀನಿ. ಅಮ್ಮ ಹೇಳಿದ ಹಾಗೆ ಅಕ್ಕನಲ್ಲಿ ನಾನು ಯಾವ ವರ್ತನೆಯನ್ನು ಕೂಡ ನೋಡ್ಲಿಲ್ಲ ಬಾವಾ. ಅವಾಗ ನನ್ಗೆ ಗೊತ್ತಾಯ್ತು, ಸವತಿ ತಾಯಿಯ ಪ್ರೀತಿಯನ್ನು ನಮ್ ತಾಯಿ ಅಕ್ಕ ಮೇಲೆ ತೋರಿಸ್ತಿದ್ದಾರೆ ಅಂತ. ಇವಾಗಾದ್ರೂ ನೀನ್ ಅವಳನ್ನ ಅರ್ಥ ಮಾಡ್ಕೊಂಡೆಲ್ಲ, ಅಷ್ಟೇ ಸಾಕು ಬಾವಾ. ಇನ್ ಮುಂದೆ ಯಾವತ್ತೂ ನನ್ನ ಅಕ್ಕನ ತಪ್ಪು ತಿಳ್ಕೊಳ್ಳೋದಿಲ್ಲ ಬಾವಾ. ನಾನು ಕೇವಲ ನನ್ನ ತಾಯಿ ಪ್ರೀತಿಯಲ್ಲೇ ಮುಳುಗಿ ಹೋಗಿದ್ದೆ. ಎಲ್ಲರೂ ನಮ್ಮ ಅಕ್ಕನನ್ನು ಓದಿಲ್ಲ ಅಂತ ಹೇಳ್ತಾ ಇದ್ದಾರೆ ಅಲ್ವಾ? ಇದೆಲ್ಲ ನಮ್ ತಾಯಿನೇ ಮಾಡಿದ್ದು. ಮುಂದೆ ನನ್ನ ಅಕ್ಕನಿಗೆ ನಾನೇ ಪಾಠವನ್ನು ಹೇಳ್ಕೊಡ್ತೀನಿ ಬಾವಾ. ನಿಮ್ಗೇನಾದ್ರೂ ಅಭ್ಯಂತರ ಇದೆಯಾ? ಒಳ್ಳೆ ಕೆಲ್ಸಕ್ಕೆ ಯಾವತ್ತೂ ಅಭ್ಯಂತರ ಬರೋದಿಲ್ಲ. ಆ ಮಾತು ಕೇಳಿ ರೋಜಾ ತುಂಬಾ ಸಂತೋಷಪಟ್ಲು. ಆ ನಂತರ ರೋಜಾ ಅವಳ ಅಕ್ಕನಾದ ವೀಣನ್ ಜೊತೆ ಹೋಗಿ ಮಾತಾಡಿದ್ಲು. ವೀಣಾ ತಂಗಿಯ ಪ್ರೀತಿಯನ್ನು ನೋಡಿ ತುಂಬಾನೇ ಸಂತೋಷಪಟ್ಲು. ಅಕ್ಕ, ನೀ ನನ್ಗೆ ಒಂದ್ ಮಾತ್ ಕೊಡ್ತೀಯಾ? ನೀನ್ ಕೇಳಿದ್ರೆ ನನ್ ಪ್ರಾಣ ಬೇಕಾದ್ರೂ ಕೊಡ್ತೀನಿ ರೋಜಾ. ಪ್ರಾಣ ಬೇಡ ಅಕ್ಕ, ನಾನ್ ನಿನ್ನ ಓದಿಸ್ಬೇಕು ಅಂತ ಇದ್ದೀನಿ. ನೀನು ನನಗೋಸ್ಕರ ಓದ್ತೀಯಾ? ಆ ರೋಜಾ, ಖಂಡಿತವಾಗಿ ಓದ್ತೀನಿ. ಆದ್ರೆ ನನಗೋಸ್ಕರ ಅಲ್ಲ, ನಿನಿಗೋಸ್ಕರ. ಹಾಗೆ ಹೇಳಿದಾಗ ರೋಜಾ ತುಂಬಾ ಸಂತೋಷಪಟ್ಟು ಅಂದಿನಿಂದ ತನ್ನ ಅಕ್ಕನನ್ನು ಓದಿಸಿದ್ಲು. ವೀಣಾ ಚೆನ್ನಾಗಿ ಓದಿ ಪರೀಕ್ಷೆಯನ್ನು ಕೂಡ ಬರೆದ್ಲು. ಕೆಲವೇ ವರ್ಷದಲ್ಲಿ ಡಿಗ್ರಿಯನ್ನು ಕೂಡ ಪೂರ್ತಿ ಮಾಡಿದ್ಲು. ಅಕ್ಕ ತಂಗಿಯರು ಚೆನ್ನಾಗಿರೋದು ತಾಯಿಗೆ ಇಷ್ಟನೇ ಆಗ್ತಿರ್ಲಿಲ್ಲ. ಆದರೆ ಅದನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಅಕ್ಕ ತಂಗಿಯರು ಸಂತೋಷವಾಗಿ ಇದ್ರು. ಅಕ್ಕ ತಂಗಿಯ ಪ್ರೀತಿಯನ್ನು ನೋಡಿ ಆ ಕುಟುಂಬ ಸಂತೋಷವಾಗಿತ್ತು. ಹಾಗೇನೆ ಅವರನ್ನು ನೋಡಿ ತಂದೆಯಾದ ಶಂಕ್ ತುಂಬಾನೇ ಸಂತೋಷ ಪಡ್ತಿದ್ದ.